ಎಲ್ಲರಿಗೂ ನಮಸ್ಕಾರಗಳು. ಆರೋಗ್ಯವೇ ಭಾಗ್ಯ ಒಂದು ಚಿಕ್ಕ ಪ್ರಬಂಧ. ಆರೋಗ್ಯವೇ ಭಾಗ್ಯ ಇದರ ಮಹತ್ವ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮನುಷ್ಯನಿಗೆ ಆರೋಗ್ಯಕ್ಕಿಂತ ಮಿಗಿಲಾದ ಭಾಗ್ಯ ಬೇರೊಂದಿಲ್ಲ. ಮನುಷ್ಯನಿಗೆ ಆರೋಗ್ಯಕ್ಕಿಂತ ಮಿಗಿಲಾದ ಭಾಗ್ಯ ಬೇರೊಂದಿಲ್ಲ. ನಾನಾ ಬಗೆಯ ಧನ ದೌಲತ್ತುಗಳಿದ್ದರೂ ಆರೋಗ್ಯವಿಲ್ಲದಿದ್ದರೆ ಅವನು ಅನುಭವಿಸಲು ಸಾಧ್ಯವಾಗುವುದಿಲ್ಲ. ನಾನಾ ಬಗೆಯ ಧನ ದೌಲತ್ತುಗಳಿದ್ದರೂ ಆರೋಗ್ಯವಿಲ್ಲದಿದ್ದರೆ ಅವನು ಅನುಭವಿಸಲು ಸಾಧ್ಯವಾಗುವುದಿಲ್ಲ. ಧನ ದೌಲತ್ತುಗಳಂದರೆ ಆಸ್ತಿ, ಅಂತಸ್ತು, ಶ್ರೀಮಂತಿಕೆ ಎಷ್ಟೇ ಇದ್ದರೂ ಆರೋಗ್ಯವಿಲ್ಲದಿದ್ದರೆ ಅವನು ಅನುಭವಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಸರ್ವವಿಧ ಭಾಗ್ಯಗಳಲ್ಲಿ ಆರೋಗ್ಯವೇ ಶ್ರೇಷ್ಠವಾದುದು. ಆದ್ದರಿಂದ ಸರ್ವವಿಧ ಭಾಗ್ಯಗಳಲ್ಲಿ ಆರೋಗ್ಯವೇ ಶ್ರೇಷ್ಠವಾದುದು ಎನ್ನುವುದು ಈ ಗಾದೆಯ ಅಂತರಾರ್ಥ. ಮನುಷ್ಯನಿಗೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯಗಳೆರಡೂ ಅವಶ್ಯ. ಮನುಷ್ಯನಿಗೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯಗಳೆರಡೂ ಅವಶ್ಯ. ಅವುಗಳಲ್ಲಿ ಒಂದರ ಸ್ಥಿತಿ ಹದಗೆಟ್ಟರೂ ಅವನು ಅನಾರೋಗ್ಯಕ್ಕೆ ಒಳಗಾದಂತೆ. ಮನುಷ್ಯನಿಗೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯಗಳೆರಡೂ ಅವಶ್ಯ. ಅವುಗಳಲ್ಲಿ ಒಂದರ ಸ್ಥಿತಿ ಹದಗೆಟ್ಟರೂ ಅವನು ಅನಾರೋಗ್ಯಕ್ಕೆ ಒಳಗಾದಂತೆ. ಪುಷ್ಟಿಕರವಾದ ಆಹಾರವನ್ನು ಸಮಯಕ್ಕೆ ಸರಿಯಾಗಿ ಸೇವಿಸುವುದು, ಶ್ರಮದ ದುಡಿಮೆಗೆ ತಕ್ಕಂತೆ ವಿಶ್ರಾಂತಿ, ನಿದ್ದೆ, ಚಿಂತೆಗೆ ಒಳಗಾಗದೆ ಸಂತೃಪ್ತನಾಗಿರುವುದು ಇವು ಆರೋಗ್ಯಕರ ಜೀವನದ ಸುಲಭ ಮಾರ್ಗಗಳಾಗಿವೆ. ಪುಷ್ಟಿಕರವಾದ ಆಹಾರವನ್ನು ಸಮಯಕ್ಕೆ ಸರಿಯಾಗಿ ಸೇವಿಸುವುದು, ಶ್ರಮದ ದುಡಿಮೆಗೆ ತಕ್ಕಂತೆ ವಿಶ್ರಾಂತಿ, ನಿದ್ದೆ, ಚಿಂತೆಗೆ ಒಳಗಾಗದೆ ಸಂತೃಪ್ತನಾಗಿರುವುದು ಇವು ಆರೋಗ್ಯಕರ ಜೀವನದ ಸುಲಭ ಮಾರ್ಗಗಳಾಗಿವೆ. ಈಗ ಮನುಷ್ಯ ಹಣವೊಂದೇ ಸಕಲ ಸುಖದ ಮೂಲವೆಂದು ಅದರ ಬೆನ್ನು ಹತ್ತಿದ್ದಾನೆ. ಈಗ ಮನುಷ್ಯ ಹಣವೊಂದೇ ಸಕಲ ಸುಖದ ಮೂಲವೆಂದು ಅದರ ಬೆನ್ನು ಹತ್ತಿದ್ದಾನೆ. ಅದಕ್ಕಾಗಿ ತನ್ನ ಶಕ್ತಿಗೆ ಮೀರಿ ಶ್ರಮಿಸುತ್ತಿದ್ದಾನೆ. ಕಾಲ ಕಾಲಕ್ಕೆ ಊಟವಿಲ್ಲ, ನಿದ್ದೆಯಿಲ್ಲ, ಅಶಾಂತಿಯ ಮನಸ್ಸು, ಇಂಥ ದುಡಿಮೆಯಿಂದ ಆರೋಗ್ಯವು ಕೆಡುತ್ತಿದೆ. ಈಗ ಮನುಷ್ಯ ಹಣವೊಂದೇ ಸಕಲ ಸುಖದ ಮೂಲವೆಂದು ಅದರ ಬೆನ್ನು ಹತ್ತಿದ್ದಾನೆ. ಅದಕ್ಕಾಗಿ ತನ್ನ ಶಕ್ತಿಗೆ ಮೀರಿ ಶ್ರಮಿಸುತ್ತಿದ್ದಾನೆ. ಕಾಲ ಕಾಲಕ್ಕೆ ಊಟವಿಲ್ಲ, ನಿದ್ದೆಯಿಲ್ಲ, ಅಶಾಂತಿಯೇ ಮನಸ್ಸು, ಇಂಥ ದುಡಿಮೆಯಿಂದ ಆರೋಗ್ಯವು ಕೆಡುತ್ತದೆ. ಗಳಿಸಿದ ಹಣ ಸುಖವನ್ನು ನೀಡುವುದಿಲ್ಲ, ಆರೋಗ್ಯ ಸುಧಾರಣೆಗೆ ವ್ಯಯವಾಗುತ್ತದೆ. ಆದುದರಿಂದಲೇ ಆರೋಗ್ಯವೇ ಸಂಪತ್ತು ಎಂಬ ಹೇಳಿಕೆಯನ್ನು ಅರಿತಿರಬೇಕು. ಆದುದರಿಂದಲೇ ಆರೋಗ್ಯವೇ ಸಂಪತ್ತು ಎಂಬ ಹೇಳಿಕೆಯನ್ನು ಅರಿತಿರಬೇಕು.
ಆದ್ದರಿಂದ ಆರೋಗ್ಯವೇ ಭಾಗ್ಯ ಈ ಮಾತು ತುಂಬ ಅದ್ಭುತವಾಗಿದೆ ಅಂತ ಹೇಳ್ಬೋದು. ನಮ್ಮ ಹತ್ರ ಎಷ್ಟೇ ಹಣ, ಆಸ್ತಿ, ಸಂಪತ್ತು ಇದ್ದರೂ ನಮ್ಮ ಹತ್ರ ಆರೋಗ್ಯವಿಲ್ಲ ಅಂದರೆ ಅದನ್ನು ನಾವು ಅನುಭವಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ನಾವು ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯಕ್ಕೆ ಊಟ ಮಾಡಬೇಕು. ನಮ್ಮ ಆರೋಗ್ಯವನ್ನು ಸತತವಾಗಿ ನಾವು ನೋಡಿಕೊಳ್ಳಬೇಕು. ಮೊದಲು ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ಆ ನಂತರ ಎಲ್ಲ ಬಂಧು ಬಳಗ, ಎಲ್ಲ ಆಸ್ತಿ, ಅಂತಸ್ತು, ಶ್ರೀಮಂತಿಕೆ. ಆದ್ದರಿಂದ ನಾವೆಲ್ಲರೂ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ಚಿಕ್ಕ ಪ್ರಬಂಧ, ಭಾಷಣ, ಗಾದೆ ಮಾತು ಮುಗಿಸುತ್ತೇನೆ. ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.